ನಮಸ್ಕಾರ ವೀಕ್ಷಕರೇ. ಸೊ dr ramapriya sir ಜೊತೆಯಲ್ಲಿ ಮತ್ತಷ್ಟು ಎಪಿಸೋಡ್ ಮಾಡೋಣ ಅಂತೇಳಿ ಸೊ ಅವ್ರ ಜೊತೇಲಿ ಕೂತಿದ್ದೀನಿ. ಸ್ಪೆಷಲಿ ಒಂದಷ್ಟು ಒಳ್ಳೆ ಎಪಿಸೋಡ್ಗಳು ಅವ್ರು ನಮಗೆ ಕೊಡ್ತಾ ಬಂದವ್ರೆ. ಮತ್ತು ನಮ್ಮ ವೀಕ್ಷಕರು ಕೂಡ ಸರ್ದ ಎಪಿಸೋಡ್ಗಳನ್ನ ತುಂಬ ಅಪ್ರಿಷಿಯೇಟ್ ಮಾಡಿ ತುಂಬ ಇನ್ನೊಂದಷ್ಟು ಎಪಿಸೋಡ್ಗಳು ಅವ್ರದ್ದು ಮಾಡಿ ಮಾಡಿ ಅಂತೇಳಿ ಕಮೆಂಟ್ಸಲ್ಲಿ ಹಾಕ್ತಾಯಿದ್ದಾರೆ. ಖುಷಿಯಾಗುತ್ತೆ ನೋಡಿ. ಹಂಗಾಗಿನೇ ಸರ್ಗೆ ರಿಕ್ವೆಸ್ಟ್ ಮಾಡಿ ಮತ್ತಷ್ಟು ಎಪಿಸೋಡು. ಸರ್, ಈಗ ಸುಮಾರು ಎಪಿಸೋಡ್ಗಳು ನಿಮ್ಮನ್ನು ನಮ್ಮ ನಮ್ಮ ವೀಕ್ಷಕರು ತುಂಬ ಇಷ್ಟಪಟ್ಟಿದ್ದಾರೆ.
ಹ್ಞೂ ಹ್ಞೂ
ನನಗೊಂದಷ್ಟು ಪ್ರಶ್ನೆಗಳು ನಿಮ್ಮ ಹತ್ರ ಕೇಳಬೇಕು ಮತ್ತು ನಿಮ್ಮ ಹತ್ರ ತುಂಬ ವಿಚಾರ ಐತೆ.
ಹಾಂ
ಯಾವುದು ಪಶ್ ಪ್ರಶ್ನೆ ಹಾಕಿದ್ರು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ನೀವು ಹಂಡ್ರೆಡ್ ಪರ್ಸೆಂಟಾಗಿ. ಸರ್, ಈಗ ಮೇಯ್ನ್ dhyana, ಮೆಡಿಟೇಷನ್ ಬಗ್ಗೆ, dhyana ಯಾವ ಥರ dhyana ಮಾಡಬೇಕು ಮತ್ತು dhyana ಮಾಡೋದ್ರಿಂದ ಏನೆಲ್ಲ ನಮ್ಮ ದೇಹಕ್ಕೆ ದೇಹದಲ್ಲಿ ಒಂದು ಬದಲಾವಣೆ ಆಗ್ಬೋದು, ಮತ್ತು dhyana ಯಾವ ಥರ ಮಾಡಿದ್ರೆ ಅದು ಪ್ರೊಸೀಜರು ಹೇಗಂದರೆ ಆಗ dhyana ಮಾಡೋದ್ರಿಂದ ಅದು ಸರಿಯಾಗಿ ನಾವು ಏನು ಅನ್ಕೊತೀವೋ ಅದು ರೀಚ್ ಆಗೋಕ್ಕಾಗಲ್ಲ.
dhyana, ಹಾಂ ಹ್ಞೂ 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 ಹ್ಞೂ
ಸೊ ಆ ಪ್ರೊಸೀಜರ್ dhyana ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು ಸರ್?
ಹೌದು, ಅದನ್ನು ನಾವು ಇವಾಗ ತಗೊಳ್ಳೋಣ. ಯಾಕೆಂದರೆ ಈ dhyana ಅನ್ನೋದು ಇವಾಗ ಇಂಗ್ಲೀಷ್ ಪದ ಮೆಡಿಟೇಷನ್ ಅಂತ ಹೇಳ್ತಾರೆ, ಕೆಲವರು ಮೆಡಿಟೇಷನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ, ಮೆಡಿಟೇಷನ್ ಆ ಥರ ಹೇಳ್ತಾರೆ.
ಯಾಕೆಂದರೆ
ಹ್ಞೂ
dhyana ಅನ್ನೋದು ಆಮೇಲೆ ಮೆಡಿಟೇಷನ್ ಅನ್ನೋದು ಎರಡೂ ಒಂದೇ ಅಲ್ಲ.
ಹ್ಞೂ ಓಕೆ, ಇದು ಗೊತ್ತಿಲ್ಲ, ಎಲ್ಲ ಒಂದೇ ಅಂದ್ಕೊಂಡಿದ್ದೀವಿ.
ಹಾಂ, ಇಲ್ಲ.
ಹಾಂ.
ಯಾಕೆಂದರೆ ಇವಾಗ ಈ ಮೆಡಿಟೇಷನ್ ಅನ್ನೋದು it's not a proper word for dhyana.
ಹ್ಞೂ Okay.
Dhyana ಅನ್ನೋದು ಏನು ಅಂದರೆ ಇವಾಗ
ಹ್ಞೂ
ಸಾಮಾನ್ಯವಾಗಿ ಮೆಡಿಟೇಷನ್ ಅಂದರೆ ಏನು ಅಂದರೆ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರೋದು ಇವಾಗ ಕೆಲವು ಸಂಸ್ಥೆಗಳು ಎಲ್ಲ ಹೇಳ್ತಾರೆ, ಮೊದಲು ಅಧ್ಯಾತ್ಮದಿಂದ ಪ್ರಾರ್ಥನೆ ಅದನ್ನು ಅವರು ಪ್ರಾರಂಭ ಮಾಡ್ಕೊಳ್ತಾರೆ, ಬಟ್ ಆಮೇಲೆ ಅಧ್ಯಾತ್ಮ ಹೊರಟೋಗುತ್ತಲ್ಲಿ ಅದು ಅದೆಲ್ಲ ಆಮೇಲೆ ಒಂಥರ ವ್ಯಾಪಾರಿ ಕೇಂದ್ರ ಥರ ಆಗಿಬಿಡುತ್ತೆ ಅದು.
ಹ್ಞೂ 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 ಓಕೆ, ಹೌದು. ಹ್ಞೂ ಹ್ಞೂ ಹ್ಞೂ
ಇವಾಗ ಡೊನೇಷನ್ ಕೊಟ್ಬಿಟ್ಟು ಕಾಲೇಜು ಎಲ್ಲ ಸೇರ್ಕೊಳ್ತಾರಲ್ಲ ಹಾಗೆ ಅಂದ್ಕೊಂಡ್ಬಿಟ್ಟು ಆ ಥರ ಅಂತ ತಿಳ್ಕೊಂಬಿಡ್ತಾರೆ ಹಾಗೆ.
ಫೀಸ್ ಕೊಟ್ಟು ಸೇರ್ಕೊಳ್ಳುತ್ತೆ. ಓಹೋ.
ಯಾಕೆಂದರೆ ಅಂಬರೀಷ್ ಮಹಾರಾಜರು ಒಂದ್ಸಲ ಹೇಳಿದರು, ಯಾರೋ ಅವ್ರ ಹತ್ರ ಉಪದೇಶ ಆದವರು ಹೌದು, ಅವ್ರು ಕೇಳಿದರು ಒಂದ್ಸಲಿ, ನಾವು ನಿಮಗೇನು ಇದಕ್ಕೆ ಇದರ ಇದರ ಸಬ್ಸ್ಕ್ರಿಪ್ಷನ್ನೇ ಕೊಡಲಿಲ್ವಲ್ಲ ಅಂತ ಕೇಳಿದರು.
ಹ್ಞೂ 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 ಹ್ಞೂ
ತಾವು ಹೇಳ್ಕೊಟ್ರಿ ನಮಗೆ ಇದು ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅಂಬರೀಷ್ ಅವರು ಹೇಳಿದರು, ನೀವು ನಾನು ಹೇಳ್ಕೊಟ್ಟಿದ್ದನ್ನು ಸರಿಯಾಗಿ ಮಾಡ್ಕೊಂಡು ಬರೋದೇನೆ ಸಬ್ಸ್ಕ್ರಿಪ್ಷನ್ ಅಂತ ಹೇಳಿ.
ಓಕೆ ಓಕೆ ಹಾಂ.
ಯಾಕೆಂದರೆ dhyana is not a saleable commodity.
ಹ್ಞೂ ಹ್ಞೂ ಹ್ಞೂ
ವ್ಯಾಪಾರಿ ಇದ್ರದ್ದು ಅಲ್ಲ, ಅದು ವಸ್ತು ಅಲ್ಲ ಮಾರೋದಕ್ಕೆ, ಬಹಳ ಕಷ್ಟ.
ಹ್ಞೂ ಹೌದು. ಹ್ಞೂ
ಆಮೇಲೆ ಇವಾಗ ನಾನು ನೋಡಿ ನನ್ನ ಪೇಷೆಂಟ್ಗಳು ಕೆಲವರೆಲ್ಲ ಅವ್ರು ಹೇಳ್ತಿದ್ರು, ಈ dhyana ಯೋಗ ಇದು ಎಲ್ಲ ಇದೆಯಲ್ಲ, ಹಾಂ ಯೋಗದಲ್ಲಿ ಏನು ಅಂದರೆ ಇವಾಗ ಹಠಯೋಗ ಇದೆ,
ಹ್ಞೂ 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 ಹಾಂ, ಹಠ ಸಾಧನೆ, ಕರೆಕ್ಟ್.
ಹಠ ಸಾಧನೆ ಅಂದರೆ ಆಮೇಲೆ ಮೈಯನ್ನೆಲ್ಲ ಇದು ಮಾ ಇದು ಮಾಡೋದು, ಯೋಗಾಸನಗಳು ಮಾಡೋದು, ಹಾಂ ಅದೆಲ್ಲ ಕೆಲವು ಬೇರೆ ಬೇರೆ ವಿಷಯಗಳಿಗೆ ಮಾಡ್ಬೋದು ಅದನ್ನು.
ಹಾಂ ಹಾಂ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇನ್ನು ತಪಸ್ಸು ಮಾಡಬೇಕಾದ್ರೆ ಆ ಯೋಗನೇ ಬೇರೆ ಆಗುತ್ತದು ಅದು.
ಹ್ಞೂ ಓಕೆ.
ಆಮೇಲೆ ಈ ಏನು dhyana ಇದು ಇದೆಲ್ಲ ಮಾಡಬೇಕು ಅಂತಕ್ಕಂಥದ್ದು, ಅದನ್ನು ಮಾಡಬೇಕಾದ್ರೆ
ಹ್ಞೂ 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 ಹ್ಞೂ
ಒಬ್ಬರಿಂದ ಉಪದೇಶ ಆಗಬೇಕು.
ಇಂಡಿವಿಜುವಲಾಗಿ ಮಾಡೋಂಗಿಲ್ಲ, ಮಾಡೋದಕ್ಕಾಗಲ್ಲ.
ಉಪದೇಶ ಅಂದರೆ
ಹಾಂ.
ಏನೋ ಹೇಳ್ಕೊಡೋದು ಅಂತಲ್ಲ.
ಹ್ಞೂ ಹ್ಞೂ
ಇವಾಗ ನನ್ನ ಪೇಷೆಂಟ್ಗಳು ಕೆಲವರು ಕೇಳ್ತಿದ್ರು, ಸರ್ ಮೆಡಿಟೇಷನ್ ನಾನು ಮಾಡ್ತಾಯಿದ್ದೀನಿ ಹಾಗೆ ಹೀಗೆ ಅಂದ್ಬಿಟ್ಟು, ಯಾವುದಕ್ಕೋಸ್ಕರ ಮಾಡ್ತೀರಾ ಅಂದರೆ ಯಾರೋ ಹೇಳಿದರು ಒಳ್ಳೆ ಕಲರ್ ಬರುತ್ತೆ ಅಂತ ಹೇಳಿದರು,
ಹ್ಞೂ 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 <laughs> ಅಂದರೆ ಸರಿಯಾದ್ದೊಂದು ಇದೇ ಇಲ್ಲ, ಏನೂ ಒಂದು ಉದ್ದೇಶನೇ ಇಲ್ಲ. ಹಾಂ.
ಅಥವಾ ಆರೋಗ್ಯಕ್ಕೆ, ಅಥವಾ ಇನ್ನೇನೋ ಗಳಿಸ್ಕೊಳ್ಳೋಕ್ಕೆ, ಇನ್ನು ನಾನಾ ಥರ ಹೀಗೆ.
ಸೊ ಈ ಥರ. ಹ್ಞೂ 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 ಹ್ಞೂ
ಸೊ ಆದ್ದರಿಂದ ಇದೇನಾಗುತ್ತೆ ಅಂದರೆ ಅವ್ರಿಗೆ ಗೊತ್ತಿಲ್ಲ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ dhyana ಅಂತಕ್ಕಂಥದ್ದು, ಆ ಪದ dhyana ಅಂತ ಅಂತ ಇದೆಯಲ್ಲ ಅದು, ಅದಕ್ಕೆ there is no equivalent word in other languages.
ಹ್ಞೂ ಹ್ಞೂ ಹ್ಞೂ
ಬೇರೆ ಬಾ ಭಾಷೆಯಲ್ಲಿ ಅದಕ್ಕೆ ಇಲ್ವೇ ಇಲ್ಲವೇ ಇಲ್ಲ, ಪರ್ಯಾಯ ಪದ ಇಲ್ಲ ಅದು.
ಓಕೆ. ಪರ್ಯಾಯ ಪದ ಇಲ್ಲ. ಹಾಂ. ಅದು ಎಲ್ಲ ಕಡೆ ಧ್ಯಾನನೇ ಬರುತ್ತೆ.
ಆ dhyana ಅಂತಕ್ಕಂಥದ್ದು ಇವಾಗ ಮೆಡಿಟೇಷನ್ ಮೆಡಿಟೇಷನ್ ಅಂತ ಹೇಳ್ತಾರೆ ಅದು.
ಕ ಹಾಂ, ಇಂಗ್ಲೀಷಲ್ಲಿ.
ಯಾಕೆಂದರೆ ಮೆಡಿಟೇಷನ್ ಅನ್ನೋದು ಅದೊಂದು ಕ ಅದು ಮೆಡಿಟೇಷನ್ನು ಕಾನ್ಸಂಟ್ರೇಷನ್ ಅಂತ ಆಗುತ್ತೆ. ಆದರೆ ಧ್ಯಾನದಲ್ಲಿ ಕಾನ್ಸಂಟ್ರೇಷನ್ ಇಲ್ಲ,
ಹ್ಞೂ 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 ತುಂಬ ಜನ ನಮಗೆ ಗೊತ್ತೇ ಇಲ್ಲ ಈ ವಿಚಾರ.
ಇದು ಗೊತ್ತಿಲ್ಲ ಇದು.
ಹೌದು.
ಯಾಕೆಂದರೆ ಅದಕ್ಕೇ ಹಿಂದೆ ಪತಂಜಲಿ ಮಹರ್ಷಿಗಳು ಯೋಗಸೂತ್ರ ಬರೆದವರು, ಋಷಿಗಳವರು, ಮಹಾನ್ ಋಷಿಗಳು, ಈ ಯೋಗಕ್ಕೆ ಮೂಲ ಅವರು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವರು ಹೇಳ್ತಾರೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ.
ಹ್ಞೂ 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 ಓಕೆ.
ಧರ್ಮ ಸಾಧನೆಗೆ ಈ ಶರೀರ ಮಾಧ್ಯಮ, ಈ ಶರೀರ ಬೇಕು.
ಹ್ಞೂ
ಶರೀರ ಇದ್ದರೆ ಇದನ್ನೆಲ್ಲ ಮಾಡ್ತೀವಿ, ಗೊತ್ತಾಯ್ತಲ್ಲ.
ಹೌದು. ಹ್ಞೂ
ಈ ಶರೀರ ಅಂದರೆ ಇದು ಸ್ಥೂಲ ಶರೀರ, ಇದು ಕಣ್ಣು ಕಾಣೋದು.
ಹ್ಞೂ
ಇನ್ನೂ ಸೂಕ್ಷ್ಮ ಶರೀರ ಇದೆ ಒಳಗಡೆ ನಮಗೆ, ಅದು ಕಣ್ಣು ಕಾಣಿಸ್ತೇ ಇರೋದು.
ಓಕೆ. ಬಟ್ ಇದೆ. ಹಾಂ.
ಯಾಕೆಂದರೆ ಇವಾಗ ಸಾಮಾನ್ಯವಾಗಿ ಇವಾಗ ನೋಡಿ, ಇವಾಗ ಯಾರೋ ಒಬ್ಬರು ಇವಾಗ
ಹ್ಞೂ
ಮರಣ ಆಯಿತು ಅಂತ ಇಟ್ಕೊಂಡು ಏನು ಹೇಳ್ತಾರೆ ಸಾಮಾನ್ಯವಾಗಿ ಕನ್ನಡದಲ್ಲಿ ಒಳ್ಳೆಯ ಪದ ಪದ ಇದೆ, ಸತ್ತೋದ್ರು ಅಂತ ಹೇಳ್ತಾರೆ.
ಹ್ಞೂ ಹಾಂ, ಸತ್ತೋದ್ರು ಅನ್ನೋದೊಂದು ಕಾಮನ್ನಾಗಿ ಬಳಸೋ ಪದ.
ಅಂದರೆ ಸತ್ತಂದರೆ ಸತ್ಯ, ಸತ್ಯವಾದದ್ದು ಹೊರಟೋಯ್ತು, ಅಸತ್ಯವಾದ ಬಿದ್ದೋಯ್ತು ಅಂತ.
ಹಾಂ, ಅಂದರೆ ಇದು ಸತ್ಯವಾದ್ದು, ದೇಹ ಅಂದರೆ ಸತ್ಯದ್ದು ಅನ್ನೋ ಥರ.
ಅಲ್ಲ, ಅಸತ್ಯ ಅಸತ್ಯದ್ದು ಸತ್ ಸತ್ಯ ಅನ್ನೋದು ಜೀವ, ಅದು ಕಣ್ಣು ಕಾಣಿಸ್ತಾ ಇರೋದು, ಅದು ಹೊರಟೋಯ್ತು, ಅದು ಹೊರಟೋದಾಗ ಇದು ಬಿದ್ದುಬಿಡ್ತು.
ಹಾಂ ಹಾಂ, ಓಕೆ ಓಕೆ. ಹಾಂ. ಓಹೋ, ಓಕೆ, ಈ ಥರ ಅರ್ಥ.
ಸತ್ತು ಹೋಯಿತು, ಸತ್ತು ಹೋದರು ಅಂತಾರೆ.
ಹೌದು ಹೌದು.
ಅಂದರೆ ಸತ್ತು ಸ ನಿಜವಾದ ಹೊರಟೋಯ್ತು ಅಲ್ವಾ?
ಹಾಂ ಹಾಂ ಹಾಂ. ಒರಿಜಿನಲ್ ಸತ್ ಅನ್ನೋದು ಒರಿಜಿನಲ್ ಅದು.
ಸತ್ ಅದು ಹಾಂ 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 ಅವರು ಸತ್ತು ಹೊರಟು ಅಂದರೆ ನಿಜವಾದ್ದು ಸತ್ಯ, ಸತ್ಯವಾದದ್ದು ಹೊರಟೋಯ್ತು, ಅಸತ್ಯವಾದದ್ದು ಬಿದ್ದೋಯ್ತು
ಹಾಂ, ಅದು ಹೋಗ್ಬಿಡ್ತು. ಹಾಂ. ಹ್ಞೂ ಓಕೆ. ತುಂಬ ತುಂಬ ಚೆನ್ನಾಗಿದು ವಿವರಣೆ ಕೊಟ್ರಿ.
ಅಲ್ವಾ? ನಮ್ಮ ಕನ್ನಡದಲ್ಲಿ ಒಳ್ಳೆ ಪದ ಇದೆ ಇದಕ್ಕೆ, ಈ ಪದ ಒಳ್ಳೆಯದು, ಬೇರೆದ್ರಲ್ಲಿಲ್ಲ.
ಹೌದು, ತುಂಬ ಚೆನ್ನಾಗಿ ಹೇಳಿದ್ರಿ, ಒಳ್ಳೆ ಪದ. ಹೌದು.
ಹಾಂ ಇಲ್ಲ ನೋಡಿ, ಸತ್ಯವಾದದ್ದು ಹೊರಟೋಯ್ತು, ಅಸತ್ಯವಾದ ಬಿದ್ದೋಯ್ತು
ಹ್ಞೂ, ಬೇರೆದ್ರಲ್ಲಿ ಈ ಥರ ಬರಲ್ಲ. ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ, ತುಂಬ ಚೆನ್ನಾಗೈತೆ ಇದು.
ಅಲ್ವಾ?
ಹೌದು, ಅರ್ಥ ಇದು ಇದು ಅರ್ಥ ಆಗಲ್ಲ, ಬಟ್ ಈ ಥರ ಬಿಡಿಸಿ ನೀವು ಹೇಳಿದಾಗ ಇದು ಅರ್ಥ ಆಗೋ ಈಗ ಅರ್ಥ ಆಗುತ್ತೆ.
ಹಾಂ ಬಿಡಿಸು ಇದು.
ಚೆನ್ನಾಗಿದೆ.
ಹಾಗೆ ಈ ನಮ್ಮ ಇದಕ್ಕೆ ಏನು ಅಂದರೆ ಇವಾಗ ಧ್ಯಾನ ಅದೆಲ್ಲ ಮಾಡಬೇಕು ಅಂದರೆ ಆವಾಗ ಪತಂಜಲಿ ಮಹರ್ಷಿಗಳು ಅದಕ್ಕೆ ಏನು ಮಾಡಿದ್ರು ಅಂದರೆ, ಹಿಂದೆ ಅವರು ಮುಂದೆ ಈ ಯೋಗ ಧ್ಯಾನ ಇದನ್ನೆಲ್ಲ ದುರುಪಯೋಗ ಆಗುತ್ತೆ ಮುಂದಿನ ಇದರಲ್ಲಿ ಕಲಿಯುಗದಲ್ಲಿ ಅಂದ್ಬಿಟ್ಟು ಅವರು ಎಷ್ಟೋ ಕೆಲವರು ಅವರು ಬರ್ತಿರ್ತಕ್ಕಂಥ ಶ್ಲೋಕಗಳು ಅದನ್ನು ಕನ್ನಡಿನಲ್ಲಿ ಇಟ್ಬಿಟ್ಟು ನೋಡಬೇಕು.
ಹಾಂ. ಹ್ಞೂ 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 ಉಲ್ಟಾ ಅಂದರೆ ಅದು ಮಿರರ್ ಸ್ಟೈಲಲ್ಲಿ.
ಊಟ ಹಾಂ ಈ ಕಡೆಯಿಂದ ಈ ಕಡೆಯಿಂದ ಓದಬೇಕದು.
ಹಾಂ ಹಾಂ ಅಂದರೆ ಸೊ ಡೈರೆಕ್ಟ್ ಆಗಲ್ಲ.
ಯಾಕೆಂದರೆ ಈ ಕಡೆಯಿಂದ ಓದಿದಾಗ ಒಂದು ಅರ್ಥ ಕೊಡುತ್ತೆ, ಈ ಕಡೆಯಿಂದ ಓದಿದರೆ ಒಂದು ಅರ್ಥ ಕೊಡುತ್ತೆ
ಹಾಂ ಓಕೆ, ಎರಡು ಕಡೆ ಓದೋಕ್ಕೆ ಆಪ್ಷನ್ ಇದೆ.
ಇರುತ್ತೆ ಅಂತ ಅವರ ಹಾಗೆ ಅದನ್ನು ಬದಲಾಯಿಸ್ಬಿಟ್ರು. ಯಾಕೆಂದರೆ ಮುಂದೆ ದುರುಪಯೋಗ ಆಗುತ್ತೆ ಅಂತ.
ಹ್ಞೂ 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 ಓಕೆ.
ದುರುಪಯೋಗ ಆಗ್ಕೂಡ್ದು, ಇದು ವ್ಯಾಪಾರಿ ಇದು ಕೃತ್ಯ ಆಗ್ ಆಗ್ಕೂಡ್ದು ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇವಾಗ ಬೇಕಾದಷ್ಟು ಸಂಸ್ಥೆಗಳಿದೆ, ಎಲ್ಲರೂ ನೀವು ಬಂದು ಇಲ್ಲಿ ರಿಜಿಸ್ಟರ್ ಮಾಡಿ ಅದು ಇದು ಅಂತ ಹೇಳ್ತಾರೆ.
ಹಾಂ, ಮೆಡಿಟೇಷನ್ಗೋಸ್ಕರನೇ ಸುಮಾರು ಪ್ಲೇಸಸ್ ಇದೆ.
ಮೊದಲನೇದದು ಹಾಂ ರಿಜಿಸ್ಟರ್ ಮಾಡಿ ರಿಜಿಸ್ಟರ್ ಮಾಡಿ ಅಂತಾರೆ, ಹಾಂ ಸರಿ ಇಲ್ಲ ಅದು.
ಹೌದು, ಓಪನ್ ಆಗಿದ್ದಾವೆ.
ಆಮೇಲೆ ಹಿಂದೆ ಇವಾಗ ಪತಂಜಲಿ ಮಹರ್ಷಿಗಳು ಕೊಟ್ಟಿದ್ದನ್ನು ಇವಾಗ ಬರೀ ಧ್ಯಾನ ಅನ್ನೋದನ್ನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಧ್ಯಾನ ಅನ್ನೋದನ್ನು ಆ ಕಡೆಯಿಂದ ಓದಬೇಕು.
ಓಕೆ, ಮಿರರಲ್ಲಿ.
ಹಾಂ, ಓದಿದ್ರೆ ಏನಾಗುತ್ತೆ?
ಹಾಂ
ನದ್ಯ ಆಗುತ್ತೆ.
ಹಾಂ ಹಾಂ ಕರೆಕ್ಟು.
ಹೌದಾ? ಹಾಂ, ನದ್ಯ ಅಂದರೆ
ಹಾಂ, ಉಲ್ಟಾ. ಹ್ಞೂ ಹ್ಞೂ
ನಾ ಧ್ಯ, ನ ಅಂದರೆ ಅಲ್ಲ, ಧ್ಯ ಅಂದರೆ ಧ ಆ ಯ ಮೂರು ಇರುತ್ತೆ ಅದರಲ್ಲಿ.
ಹಾಂ, ಹೌದು. ಹಾಂ,
ಏನು ಧ ಯ ಅಂದರೆ ದೇಹ, ಮನಸ್ಸು, ಬುದ್ಧಿ, ಮೈಂಡ್, ಬಾಡಿ, ಇಂಟೆಲೆಕ್ಟ್.
ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಂ ಹಾಂ
ನದ್ಯ ಅಂದರೆ ಬುದ್ಧಿ, ಮನಸ್ಸು, ದೇಹ ಅಲ್ಲ.
ಓಕೆ.
ಬುದ್ಧಿ, ಮನಸ್ಸು, ದೇಹದಿಂದ ಅತೀತವಾಗಿ ಏನಿದೆ ಅದು ಧ್ಯಾನ ಆಗುತ್ತೆ, ಅದು ತಪಸ್ಸಾಗುತ್ತೆ.
ಹ್ಞೂ ಹ್ಞೂ ಸೊ ಈ ರೀತಿ ಒಂದು ಗೂಢ ಅರ್ಥ ಇದು, ನಿಗೂಢ ಗೂಢ ಅರ್ಥ.
ಇದ್ರ ಗೂಢಾರ್ಥ ಇದು. ಅದಕ್ಕೇನೆ ಅವರು ಪತಂಜಲಿ ಮಹರ್ಷಿಗಳು ಹಿಂದೆನೇ ಇದನ್ನು ಬದಲಾಯಿಸ್ಬಿಟ್ರು.
ಓಕೆ. ಹ್ಞೂ ಹ್ಞೂ
ಯಾಕೆಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದರು.
ಹ್ಞೂ ಹ್ಞೂ ಹೌದು,
ಧರ್ಮ ಸಾಧನೆ ಮಾಡೋದಕ್ಕೋಸ್ಕರ ಈ ಶರೀರ ಬೇಕು. ಈ ಶರೀರ ಹೇಗೆ ಅಂದರೆ ಇವಾಗ ನಾವೊಂದು ಮೇಲೆ ಹತ್ತಬೇಕು, ಒಂದು ಏಣಿ ಹಾಕ್ಕೋತೀವಿ,
ಏಣಿ ಹಾಕೋತೀವಿ. ಹೌದು, ಕರೆಕ್ಟು.
ಹಾಕ್ಕೊಂಡು ಮೇಲೆ ಅಟ್ಟಕ್ಕೆ ಹೋಗ್ತೀವಿ. ಆಮೇಲೆ ಹೋದ್ಮೇಲೆ ಒಂದು ಏಣಿ ತೊಗೊಂಡು ಹೋಗಲ್ವಲ್ಲ, ಜೊತೆ ತೊಗೊಂಡು ಹೋಗ್ತೀವಿ, ಬಿಟ್ಬಿಡ್ತೀವಿ ಅಲ್ವಾ?
<laughs> ಬೇಕಾಗಿಲ್ಲ, ಅಲ್ಲೇ ಬಿಟ್ಟಿರ್ತೀವಿ ಅಷ್ಟೆ.
ಹಾಗೇ ಕೂಡ ಈ ಇದರಲ್ಲಿ ಏನು ಅಂದರೆ, ಒಬ್ಬ ಧ್ಯಾನಾವಸ್ಥೆಯಲ್ಲಿ ಇರಬೇಕಾದ್ರೆ ಅವನು ಒಂದು ಒಂದು ಘಟ್ಟಕ್ಕೆ ಬಂದಮೇಲೆ ಅವನಿಗೆ ಬೇಕಾದ್ರೆ ದೇಹ ಇಟ್ಕೋಬೋದು, ಇಲ್ಲದೆ ಅವ್ರಿಗೆ ಬಿಡ್ಬೋದು, ಅವಶ್ಯಕತೆ.
ಹ್ಞೂ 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 ಅವಶ್ಯಕತೆ ಇದ್ದಂಗೆ ಅಷ್ಟೆ.
ಅವನು ಆಮೇಲೆ ಬೇಕಾದ ದೇಹ ತೊಗೋಬೋದು ಬೇರೆ ಬೇರೆದನ್ನು.
ಹಾಂ,
ಹೌದು, ಅದು ಮಾಡ್ಬೋದು, ಅದು ಇಷ್ಟ ಅವನಿಗೆ ಕ ಆಗತ್ತದು ಆವಾಗ.
ಅಗುಲು ಆಗು ಮಾಡ್ಬೋದು. ಹಾಂ, ಓಹೋ ಹೋ, ಇದು
ಯಾಕೆಂದರೆ ಅವನು ಅಂಥ ಇದಕ್ಕೆ ಹೋಗಿರ್ತಾನೆ.
ಹಾಂ ಅಂದರೆ ಇದು ತುಂಬ ಅಡ್ವಾನ್ಸ್ಡು ಧ್ಯಾನದಲ್ಲಿ.
ಆದ್ದರಿಂದ ಹೌದು, ಯಾಕೆಂದರೆ ಇದಕ್ಕೆ ಇನ್ನೊಂದೇನು ಅಂದರೆ, ಈ ಧ್ಯಾನ ಅದು ಇದು ಅನ್ನೋದು ಪುಸ್ತಕದಲ್ಲಿ ಆಗಲಿ, ಯಾವುದೋ ಪುಸ್ತಕ ಅಥವಾ ಯಾರೋ ಹೇಳ್ಕೊಟ್ಟಿದ್ದಾಗಲಿ ಹಾಗೆ ಕಲ್ತ್ಕೋಬಾರ್ದು.
ಹಾಂ. ಹ್ಞೂ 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 ಓಕೆ.
ಇದಕ್ಕೆ ಗುರುಗಳಿರಬೇಕು.
ಹಾಂ, ಹಾಂ ಹಾಂ ಓಕೆ. ಹ್ಞೂ
ಇವಾಗ ನೋಡಿ, ಇವಾಗ ನಾವು ಬೇಕಾದಷ್ಟು ಇವಾಗ ಪುರಾಣಗಳೆಲ್ಲ ನೋಡಿದ್ದೀವಿ. ಹಾಂ, ಎಲ್ಲರಿಗೂ ಒಬ್ಬೊಬ್ಬರು ಗುರುಗಳಿರ್ತಾರೆ.
ಹ್ಞೂ ಹ್ಞೂ ಎಲ್ಲರಿಗೂ ಇದ್ದಾರೆ. ಹೌದು.
ಇವಾಗ ನೋಡಿ, ರಾಮಕೃಷ್ಣ ಇವರಿಗೆಲ್ಲ ರಾಮ ರಾಮ ಅವ್ರಿಗೆ ವಸಿಷ್ಠರು, ವಾಮದೇವ, ಅಗಸ್ತ್ಯರು, ವಿಶ್ವಾಮಿತ್ರರು, ಇವರೆಲ್ಲ ಗುರುಗಳು.
ವಸಿಷ್ಠರು. ಹ್ಞೂ. ಹೌದು ಹೌದು.
ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅವರೆಲ್ಲ.
ಹ್ಞೂ ಹ್ಞೂ
ಕೌರವರು ಪಾಂಡವರಿಗೆ ಅಶ್ವತ್ಥಾಮ, ದ್ರೋಣ, ಭೀಷ್ಮ,
ಹ್ಞೂ ಹ್ಞೂ
ಕೃಪಾ ಕೃಪಾಚಾರ್ಯ ಇವರೆಲ್ಲ ಇವರು
ಅಂದರೆ ಪ್ರತಿಯೊಬ್ಬರಿಗೂ ಅವ್ರ ಹಿಂದೆ ಗುರು ಇರ್ತಾರೆ.
ಅವರು ಇದ್ದೇ ಇರ್ತಾರೆ.
ಹ್ಞೂ.
ಹಾಂ, ಇಲ್ಲದವ್ರು ಆಗೋದಿಲ್ಲ ಹಾಗೆ.
ಹಾಂ.
ಆದ್ದರಿಂದ ಈ ಈ ಪರಂಪರೆ ಏನಿದೆ ಇದು ಬಹಳ ಮುಖ್ಯ ಇದು.
ಹ್ಞೂ ಹ್ಞೂ
ಆದ್ದರಿಂದ ಇವಾಗ ಬೇರೆಯವ್ರು ಯಾರಾದರೂ ಈ ಧ್ಯಾನ ಮಾ ನಾನು ಮಾಡಬೇಕು ಅಥವಾ ತಪಸ್ಸು ಕೂತ್ಕೋಬೇಕು ಅಂದರೆ
ಹ್ಞೂ
ಗುರುವನ್ನ ಅರ್ಸ್ಕೊ ಅರ್ಸ್ ಅರ್ಸ್ಕೋಬೇಕು ಅಂತ
ಅಂದರೆ ಒಬ್ಬ ಸರಿಯಾದ ಗುರುನ ಹುಡ್ಕೋಬೇಕಾಗುತ್ತೆ.
ಕೊಡಬೇಕು. ಅಂದರೆ ಇವಾಗ ಗುರು ಅಂದರೆ ನಾವು ಅಂತ ಹೇಳಿದೆ ನಿಮಗೆ, ಗುರು ಯಾವ ಥರ ಇರಬೇಕು ಅಂದರೆ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ.
ಹ್ಞೂ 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 ಹ್ಞೂ
ಗುರು ಯಾವ ಮಟ್ಟದಲ್ಲಿ ಇರಬೇಕು ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅವರ ಸಮಕ್ಕಿರಬೇಕು.
ಹ್ಞೂ ಹಾಂ.
ಅವರು ಪರಬ್ರಹ್ಮನಿಗೆ ಈಕ್ವಲ್ ಆಗ್ತಾರೆ.
ಹ್ಞೂ
ಎಲ್ಲದಾರು ನೋಡೋಣ ಇವಾಗ ಅಲ್ವಾ? ಹಾಂ ಹಾಂ
ಸಿಗಲ್ಲ, ತುಂಬ ಕಷ್ಟ ಇದೆ ಸಿಗೋದು ಆ ರೀತಿ ಗುರುಗಳು.
ಆದ್ದರಿಂದ ಅದಕ್ಕೆ ಅಂಬರೀಷ್ ಮಹಾರಾಜರು ಒಂದ್ಸಲಿ ಹೀಗೆ ಮಾತಾಡುವಾಗ ಹೇಳಿದರು,
ಹ್ಞೂ.
ಎಲ್ಲಿ ಎಲ್ಲೆಲ್ಲೋ ಹೋಗಿ ಯಾರ ಕಾಲ ಮೇಲೋ ಬಿದ್ದುಬಿಡ್ಬೇಡಿ ಅಂತ ಹೇಳಿದರು. <laughs>
ಅಂದರೆ ಯಾರು ಸಿಗ್ತಾರೋ ಅವ್ರು ನಾವು ನಮಸ್ಕಾರ ಹಾಕ್ಬಿಡ್ತೀವಿ. ಒಂದು ಆ ಬಟ್ಟೆ ಆಗ್ಬೋದು, ಇನ್ನೊಂದು ನೋಡಿದ ತಕ್ಷಣವೇ ಏ ಗುರುಗಳು ಬಂದ್ರಪ್ಪ ಅನ್ನೋ ಥರ ಹಿಂದೆ ಮುಂದೆ ನೋಡದೆ ನಾವು ಇದು ಮಾಡ್ತೀವಿ.
ಹೌದು ಹೌದು, ಆ ಥರ ನೋ ನೋಡಲ್ಲ. ಒಂದು ಕಾವಿ ಬಟ್ಟೆ ಹಾಕ್ಕೊಂಡು ಗಡ್ಡ ಬಿಟ್ಕೊಂಡ್ರೆ ಆಯಿತು, ಅಲ್ಲಿಗೆ ಮುಗೀತು, ಬಂದ್ಬಿಡುತ್ತೆ.
ಆ ಒಂದು ಗುರುಗಳು ಅನ್ನೋ ಫೀಲಿಂಗ್ ಎತ್ಕೊಂಡ್ಬಿಡ್ತೀವಿ, ಅದು ಬಂದ್ಬಿಡುತ್ತೆ.
ಅದು ತಪ್ಪು ಗ್ರಹಿಕೆ ನಮ್ಮದು, ಅದು ತಪ್ಪು ಗ್ರಹಿಕೆ.
ಹ್ಞೂ ಹ್ಞೂ
ಆವಾಗ ಈ ಹಾಗೆ ನೋಡಿ, ಇವಾಗ ರಾಮಕೃಷ್ಣ ಅವ್ರಿಗೆ, ಆಮೇಲೆ ಕೃಷ್ಣ ಬಲರಾಮ ಅವ್ರಿಗೆಲ್ಲ
ಹ್ಞೂ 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 ಹ್ಞೂ
ಸಾಂದೀಪನಿ ಮಹಾರಾಜರು, ಅವ ಇದು ಸಾಂದೀಪನಿ ಗುರುಗಳು, ಅವರು ಋಷಿಗಳು, ಅವರು ಗುರುಗಳಾಗಿದ್ದರು.
ಹ್ಞೂ ಹ್ಞೂ ಓಕೆ.
ಹ್ಞೂ
ಹಾಂ
ಇವಾಗ ರಾಮಕೃಷ್ಣ ಪರಮಹಂಸ ಇದ್ದರು, ವಿವೇಕಾನಂದರಿದ್ದರು, ಆಮೇಲೆ ಸಿದ್ಧಾರೂಢ ಸ್ವಾಮಿಗಳಿದ್ದರು, ಹ್ಞೂ ಮುಪ್ಪಿನ ಷಡಕ್ಷರಿ ಇದ್ದರು, ಅಕ್ಕಮಹಾದೇವಿ ಇದ್ದರು.
ಹಾಂ ವಿವೇಕಾನಂದರು. ಹ್ಞೂ. ಸಿದ್ಧಾರೂಢರು ಮಠ. ಹ್ಞೂ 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 ಹ್ಞೂ
ಇಂಥವ್ರನ್ನ ಗುರು ಅಂತ ತಗೋಬೋದು, ತಗೋಬೇಕಾಗತ್ತೆ.
ಕರೆಕ್ಟ್. ಶಿಶುನಾಳ ಶರೀಫರಿಗೆ, ಶಿಶುನಾಳ ಶರೀಫರಿಗೂ ಕೂಡ ಅವರು ಗೋವಿಂದಪ್ಪಾದರು ಅವರು ಇದ್ದರು.
ಹಾಂ, ಅವ್ರು ಅವ್ರಿಗೆ ಅವ್ರು ಗೋವಿಂದ ಭಟ್ರು ಹಾಂ ಅಂತ.
ಆ ಥರ.
ಯಾಕೆಂದರೆ ಒಳ್ಳೆ ಮಟ್ಟದಲ್ಲಿರೋರು ಯಾರ್ಯಾರನ್ನೂ ಗುರು ಅಂತ ತಗೊಳ್ಬಾರ್ದು.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದರೆ, ಸರಿಯಾದವ್ರನ್ನ ತಗೊಳ್ದೆ ಹೋದರೆ ಒಬ್ಬ ಕ ಅಂಧನಿಗೆ ಇನ್ನೊಬ್ಬ ಅಂಧ ದಾರಿ ತೋರ್ಸೋಕ್ಕಾಗತ್ತಾ?
ಕಷ್ಟ ಆಗುತ್ತೆ. ಅವ್ರು ಅವರೇ ಸರಿಯಾದ ಮಾರ್ಗ ಅವ್ರಿಗೆ ಗೊತ್ತಿಲ್ಲ ಅಂದಾಗ ಮತ್ತೆ ಇನ್ನು ಬೇರೆಯವ್ರಿಗೆ ಯಾವ ರೀತಿ ಹೇಳ್ಕೊಡ್ತಾರೆ?
ಕಷ್ಟ. ಗೊತ್ತಿಲ್ಲ ಅಂದರೆ ಆಗಲ್ಲ ಅದು. ಜೊತೆಗೆ ಗುರು ಅಂದರೆ ಏನು ಅಂದರೆ, ಗುರು ಅವನಿಗೆ ಆಗ್ತಕ್ಕಂಥ ಶಿಷ್ಯ ಅವ್ರು ಪರೀಕ್ಷೆ ಮಾಡ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಇವನಿಗೆ ಶಿಷ್ಯಗೆ ಶಿಷ್ಯ ಆಗೋದಕ್ಕೆ ಅರ್ಹತೆ ಇದೆಯಾ ಅಂತ ನೋಡ್ತಾರೆ.
ಅಂದರೆ ಫಿಸಿಕಲ್ ಏನಾದರೂ ಒಂದಷ್ಟು ಚೆಕ್ ಮಾಡ್ತಾರೆ ಅವರನ್ನು, ಸರಿಯಾದ ಒಂದಷ್ಟು ಪಾಯಿಂಟ್ ಇವುಗಳಲ್ಲಿ.
ಅವನು ಅವನಿಗೆ ಗೊತ್ತಾಯ್ತಾ, ಅವನದು ಅವನ ಪೂರ್ವ ಜನ್ಮದ್ದು ಇದೇನು, ಅದನ್ನೆಲ್ಲ ನೋಡ್ತಾರೆ.
ಹಾಂ ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಅವನಿಗೆ ಅರ್ಹತೆ ಇದೆಯಾ? ಆಮೇಲೆ ಯಾಕೆಂದರೆ ಗುರುಗಳು ಯಾವ ಮಟ್ಟದಲ್ಲಿರ್ತಾರೆ ಅಂದರೆ, ಉಪದೇಶ, ಉಪದೇಶ ಅಂದರೆ ಏನೋ ಹೇಳ್ಕೊಡೋದು ಅಂತಲ್ಲ, ಉಪ ಅಂದರೆ ಇನ್ನೊಂದು, ದೇಶ ಅಂದರೆ ಲೋಕ, ವೈಕುಂಠ, ಕೈಲಾಸ, ಹಾಂ, ಇಲ್ಲಿಗೆಲ್ಲ ಕರ್ಕೊಂಡು ಹೋಗೋ ಶಕ್ತಿ ಇರಬೇಕು ಗುರುಗೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ, <laughs> ಸಾಧ್ಯ ಇದೆ. ಈಗ ಕಷ್ಟ ಆಗುತ್ತಲ್ಲ ಸರ್, ಈಗ ಈಗಿನ ಪ್ರೆಸೆಂಟು.
ಈಗ ಇರೋದು ನಾ ಸತ್ಯವಾದದ್ದು ಹೇಳ್ತಾ ಇದ್ದೀನಿ.
ಹಾಂ ಹಾಂ, ಹೌದು.
ಇಲ್ಲದೆ ಹೋದರೆ ಅವನು ಗುರು ಆಗೋದಕ್ಕಾಗಲ್ಲ.
ಹ್ಞೂ ಹ್ಞೂ ಅಂದರೆ ಅನ್ಕಂಪ್ಲೀಟ್ ಇರ್ತಾರೆ, ಅವರೇನೇ ಸರಿಯಾದ್ದು ತಿಳ್ಕೊಂಡಂಗಿಲ್ಲ ಅನ್ನೋ ಥರ ಆಗ್ಬಿಡುತ್ತೆ.
ಅವನಿಗೆ ಅವನಿಗೆ ಗೊತ್ತಿರಲ್ಲ, ಇವನಿಗೇನು ಹೇಳ್ಕೊಡ್ತಾರೆ ನಾನು.
ಹಾಂ, ಏನು ಹೇಳ್ಕೊಡ್ತಾರೆ ಅನ್ನೋ ಥರ ಆಗುತ್ತೆ. ಹಾಂ.
ಇವಾಗ ವೇದ ವಾದೇನಿರಿದ್ರು ಹಿಂಗೆ, ಆವಾಗ ಸ್ತ್ರೀಯರು ವೇದದಲ್ಲಿ ತುಂಬ ಮುಂದೆ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಗಾರ್ಗಿ, ಮೈತ್ರಿ ಇವರೆಲ್ಲ ಅವರೇ ಎಂತೆಂಥವ್ರು ಅಂದರು ಅವರು.
ಹ್ಞೂ
ಅವ್ರಿಗೆಲ್ಲ ಗುರುಗಳು ಯಾಜ್ಞವಲ್ಕರಾಗಿದ್ದರು, ಋಷಿಗಳವರು, ಹಾಂ, ದೊಡ್ಡ ದೊಡ್ಡ ಋಷಿಗಳು.
ಹ್ಞೂ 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 ಹ್ಞೂ
ಹಾಗೆ ಈ ಧ್ಯಾನ ಇದು ಮಾಡಬೇಕಾದ್ರೆ ಇಷ್ಟೆಲ್ಲ ಇರಬೇಕು.
ಹ್ಞೂ
ಆಮೇಲೆ ಅವನು ಬಂದಂಥ ಇವನು ಶಿ ಯಾರು ಧ್ಯಾನಕ್ಕೆ ನಾನು ಶಿಷ್ಯ ಆಗಬೇಕು ಅಂತ ಬಯಸ್ಕೊಂಡು ಬಂದಿರ್ತಾನೆ, ಅವನಿಗೆ ಅವನಿಗೆ ಇದೆಲ್ಲ ಗೊತ್ತಿರಬೇಕು ಅವನು.
ಹ್ಞೂ ಅಂದರೆ ಅಂದರೆ ಬಿಗಿನಿಂಗಿಂದ ಅದರದ್ದು ಸೊ ಏನೆಲ್ಲ ಅವಶ್ಯಕತೆ ಇದೆ ಅದು ಅದು ಅದಕ್ಕೆ ಪಕ್ವ ಇದ್ದರೆ ಮಾತ್ರ ಅವರು ಸೆಲೆಕ್ಷನ್ ಮಾಡ್ಕೋಬೋದು ಗುರುಗಳು ಶಿಷ್ಯನ್ನ.
ಹೌದು ಹೌದು. ಯಾಕೆಂದರೆ ಇದು ಒಂದು ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ಆಗಲಿ, ಒಂದು ಇದರಾಗಲಿ, ಇದು ಇಷ್ಟು ರಿಜಿಸ್ಟ್ರೇಷನ್ ಇಷ್ಟು ದುಡ್ಡು ಕಟ್ಬಿಟ್ಟು ಕೂತ್ಕೊಂಡು ಕರ್ತ್ಕೊಳ್ಳೋದು ಅಂತ ಅಲ್ವೇ ಅಲ್ಲ.
ಹ್ಞೂ ಹ್ಞೂ
ಅದಕ್ಕೇ ವಿವೇಕಾನಂದರು ಯಾರಿಗೂ ಉಪದೇಶ ಮಾಡಲೇ ಇಲ್ಲ,
ಹ್ಞೂ
ಮಾಡಲಿಲ್ಲ ಆವಾಗ. ಇನ್ನೂ ಇವಾಗ ಎಷ್ಟೆಷ್ಟೋ ಇವಾಗ ಇವಾಗ ನಾ ಇವಾಗ ಪತಂಜಲಿ ಮಹರ್ಷಿಗಳು ಹೇಳಿದ್ನಲ್ಲ, ಅವರು ಅದಕ್ಕೇ ಎಷ್ಟೋ ಶ್ಲೋಕಗಳನ್ನ ಅವರು ಹಿ ಅದನ್ನು ಹಿಂದೆ ಮುಂದೆ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು
ಅಂದರೆ ಎಷ್ಟು ಈಸಿಯಾಗಿ ಸಿಗಬಾರ್ದು ಮತ್ತು ಅದನ್ನು ಸರಿಯಾದ್ದು.
ಸಿಕ್ಕಬಾರ್ದು, ಯಾಕೆಂದರೆ ತಪ್ಪು ಅದನ್ನು ಇದು ದುರುಪಯೋಗ ಮಾಡ್ಕೋತಾರೆ ಅಂತ.
ಹಾಂ
ಇವಾಗ ಗುರು ಆಗ್ತಕ್ಕಂಥವನು ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಏನು ಕೆಲಸ ಮಾಡ್ತಾರೋ ಆ ಶಕ್ತಿ ಇರಬೇಕು.
ಹ್ಞೂ ಸಮ ಆಗಿರಬೇಕು.
ಅವನು ಬೇರೆ ದೇಶಕ್ಕೆ ಕರ್ಕೊಂಡು ಹೋಗಬೇಕು, ಗೊತ್ತಾಯ್ತಲ್ಲ?
ಹ್ಞೂ ಹ್ಞೂ ಬೇರೆ ಲೋಕ.
ಹಾಂ, ಬೇರೆ ಲೋಕಗಳು ಕರ್ಕೊಂಡು ಹೋಗಬೇಕು.
ಹಾಂ,
ಆಮೇಲೆ ಅವನು ಅವನು ಅರಿಷಡ್ ವರ್ಗಗಳನ್ನ, ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಏನಿದೆ ಅದನ್ನು ಜಯಿಸಿರ್ಬೇಕು ಅವನು.
ಜಯಿಸಿರಬೇಕು. ಹ್ಞೂ ಹ್ಞೂ ಇದು ಇಂಪಾರ್ಟೆಂಟ್ ಐತೆ, ಮೇನ್ ಬೇಸಿಕ್ ಪಾಯಿಂಟ್ ಇದು.
ಹೌದು, ಇದು ಜಯಿಸಿರ್ಬೇಕು ಅವನು, ಗೊತ್ತಾಯ್ತಲ್ಲ?
ಅವರು. ಹಾಂ ಹ್ಞೂ
ಇಲ್ದವ್ರು ಅವನೇ ಗುರು ಹೋಗೋಕ್ಕಾಗುತ್ತೆ.
ಹ್ಞೂ ಅವರನ್ನೇ ಅವ್ರು ಕಂಟ್ರೋಲ್ ಮಾಡಿಲ್ಲ ಅಂದರೆ ಇನ್ನು ಹೆಂಗೆ ಬೇರೆ ವಿದ್ಯೆ ಹೇಳ್ಕೊಡೋಕ್ಕಾಗುತ್ತೆ?
ಹಾಂ, ಯಾಕೆ? ಹೌದು, ಯಾಕಂದರೆ ಇವಾಗ ನೋಡಿ, ಈ ತಪಸ್ಸು ಧ್ಯಾನ ಅನ್ನೋದು ಬೇರೆ ಬೇರೆ ವಿಷಯಗಳಿಗೆ ಮಾಡ್ತಾರೆ.
ಹ್ಞೂ
ರಾಕ್ಷಸರು ಹಿಂದೆ ಎಲ್ಲ ಏನು ಮಾಡ್ತಿದ್ರು, ಅವ್ರಿಗೆ ಬಲ ಬರೋದಕ್ಕೆ ಮಾಡ್ತಾಯಿದ್ರು. ಬಲ ಬಂದಮೇಲೆ ಅವ್ರೇನು ಮಾಡ್ತಾಯಿದ್ರು, ಹಿಂಸೆ ಮಾಡ್ತಿದ್ರು.
ಹ್ಞೂ ಹೌದು,
ರಾಕ್ಷ ಅವರು ತೊಂದರೆ ಕೊಡೋಕ್ಕೆ ಶುರು ಮಾಡ್ತಿದ್ರು, ಬಲ ಬಂದುಬಿಡ್ತಿದ್ದು.
ತೊಂದರೆ ಕೊಡೋರು. ಹ್ಞೂ ಹ್ಞೂ ಶಕ್ತಿ ಬರೋದಿಲ್ಲ.
ಯಾಕೆ ರಾವಣೇಶ್ವರನೇ ತಪಸ್ಸು ಮಾಡಿದ ಮೇಲೆ ಈಶ್ವರನ ಕೂತು ತಪಸ್ಸು ಮಾಡಿದ್ಮೇಲೆ ನನ್ನ ನಿನ್ನ ಆತ್ಮಲಿಂಗ ಕೊಡು ಅಂದ್ಬಿಟ್ಟ ಅವನು, ನೋಡ್ಕೊಳ್ಳಿ.
<laughs> ಅದನ್ನೇ ಇಸ್ಕೊಂಬಂದ್ಬಿಟ್ಟ, ಹೊತ್ಕೊಂಬಂದ್ಬಿಟ್ಟ.
ಹಾಂ, ಹೊತ್ಕೊ ಹೊತ್ಕೊಂಡ್ಬಿಟ್ಟ. ಹಾಂ, ಹಾಂ, ಅಲ್ಲ, ಅವರೆಲ್ಲ ಎಂಥ ತಪಸ್ವಿಗಳು, ಹಾಂ, ಸುಮ್ಮನೆನಾ?
ಹ್ಞೂ ಹೌದು. ಹ್ಞೂ ಹೌದು ಹೌದು.
ಹಾಂ, ಈಶ್ವರನ ಒಲಿಸ್ಕೋಬೇಕು ಅಂದ್ರೆ ಆಗತ್ತಾ ಇವ? ನಮಗಾಗತ್ತಾ ಇವ ಈಶ್ವರ ಒಲಿಸ್ಕೊಳ್ಳೋದಕ್ಕೆ?
ಆಗಲ್ಲ. ಅವರು ಕಠೋರವಾದ್ದು ತಪಸ್ಸು ಅವ್ರದ್ದು, ಕಠೋರವಾದ ಆಶೆ.
ಹಾಂ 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 ಕಠೋರವಾದ ತಪಸ್ಸು.
ಈಶ್ವರನೇ ಒಲಿಬೇಕಂದ್ರೆ ಇನ್ನೆಷ್ಟು ಮಟ್ಟಿಗೆ ಅವ್ರ ತಪಸ್ಸಿತ್ತು.
ಅವನು ತನಗೆ ತಲೆಗೆಲ್ಲ ಹಾಕಿ ಹೋ ಇದು ಮಾ ಹೋಮ ಮಾಡ್ದ. ಆದರೆ ಅದು ಒಂದು ದೂರ ಕೆಟ್ಟ ಕೆಟ್ಟ ಉದ್ದೇಶ ಅದು.
ಹಾಂ, ಅಂದರೆ ಸ್ವಾರ್ಥಕ್ಕಾಗಿ ಮಾಡ್ದಂಗೆ ಆಯಿತು.
ಹಾಂ ಹಾಂ, ಅದೇ ಕೆಲವು ಎಷ್ಟೋ ಋಷಿಗಳು ಮಾಡ್ತಾರೆ. ಇವಾಗ ಅವರಿಗೆ ರಾಕ್ಷಸರಿಗೆಲ್ಲ ಶುಕ್ರಾಚಾರ್ಯರಿದ್ದರು ಅವರು ಗುರುಗಳು.
ಹ್ಞೂ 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 ಗುರು ಗುರುಗಳು. ಹ್ಞೂ
ಹಾಗೆ ಇವರೆಲ್ಲ ಏನು ಮಾಡ್ತಿದ್ರು ಅಂದರೆ ಆ ಕಾಮಿಕರ್ಮ ಅದಕ್ಕೆ ಯಾವುದನ್ನು ಗಳಿಸ್ಕೊಳ್ಳೋದಕ್ಕೋಸ್ಕರ ತಪಸ್ಸು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಆದರೆ ಬೇರೆಯವರು ಯಾವುದಕ್ಕೋಸ್ಕರ ಅಂದರೆ ಮೋಕ್ಷಕ್ಕೋಸ್ಕರ ತಪಸ್ಸು ಮಾಡ್ತಾಯಿದ್ರು.
ಹ್ಞೂ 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 ಲೋಕ ಕಲ್ಯಾಣ.
ಆಮೇಲೆ ಇನ್ನೊಂದೇನು ಅಂದರೆ, ನಾ ಹೇಳಿದೆ ಧ್ಯಾನ ಅನ್ನೋದು ಆ ಕಡೆಯಿಂದ ಓದಬೇಕು.
ಹ್ಞೂ
ನದ್ಯ, ನೋ ಬಾಡಿ ಮೈಂಡ್ ಇಂಟ್ ಇಂಟೆಲೆಕ್ಟ್ ಅಂತ, ಮನಸ್ಸು ಬುದ್ಧಿ ದೇಹ ಅಲ್ಲ, ಇದರಿಂದ ಆತೀತವಾಗಿ ಹೋಗ್ತಕ್ಕಂಥದ್ದು.
ನದಿಯ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಹಾಗೆ ಎಲ್ಲರೂ ನಾ ಧ್ಯಾನ ಧ್ಯಾನ ಅಂದರೆ ಕಾನ್ಸಂಟ್ರೇಷನ್ ಅಂತ.
ಹ್ಞೂ
ನದ್ಯ ಅಂತ ಯಾತಕ್ಕೆ ಹೇಳಿದೆ ಅಂದರೆ, ನಾನು ಇವಾಗ ನೋಡಿ ಒಬ್ಬ ಮನುಷ್ಯ ಇರ್ತಾನೆ.
ಹ್ಞೂ ಹಾಂ ಹಾಂ
ಇವಾಗ ಇಲ್ಲಿ ಈಗ ಈ ಇದ್ರ ಮೇಲೆ ಈಗ ಒಂದು ಟ್ರೈನಲ್ಲಿ ಟೀನೋ ಕಾಫಿನೋ ತಂದಿಡ್ತಾರೆ, ನಾವೆಲ್ಲ ಈಗ ಕೂತಿದ್ದೀವಿ.
ಹ್ಞೂ ಓಕೆ. ಹಾಂ ಹೌದು.
ನಮಗೆ ಅದು ಅಲ್ಲಿ ಟ್ರೈನಲ್ಲಿ ಬಂದಿಟ್ಟ ತಕ್ಷಣ ನಮಗೂ ಏನು ಗೊತ್ತು, ಬುದ್ಧಿ ಹೇಳುತ್ತೆ, ಅದು ಬುದ್ಧಿ ಕಣ್ಣು ಕಣ್ಣು ಹೇಳುತ್ತೆ, ಕಣ್ಣು ನೋಡುತ್ತೆ ಬಂದಿದೆ ಅಂತ ಬುದ್ಧಿ ಹೇಳುತ್ತೆ, ಮನಸ್ಸು ಎಲ್ಲ ಆ್ಯಕ್ಟ್ ಮಾಡುತ್ತೆ.
ತಗೋ ಅಂತ. ಹಾಂ, ಬಂದಿದೆ ಅಂತ. ಕರೆಕ್ಟ್. ಎಲ್ಲ ರಿಯಾಕ್ಷನ್ ಕೊಡ್ತದೆ.
ಆ ಮೂರು ಆ್ಯಕ್ಟ್ ಮಾಡಿ ನೀನು ತಗೋ, ಆಮೇಲೆ ಕುಡಿ, ಇಷ್ಟೆಲ್ಲ ಆಗುತ್ತೆ, ಹೌದಾ?
ಹಾಂ ಹಾಂ ಹ್ಞೂ ಅದೆಲ್ಲ ಸೆಕೆಂಡ್ಸಲ್ಲಿ ಆಗಿಬಿಡ್ತವೆ.
ಸೆಕೆಂಡ್ಸ್ನಲ್ಲಿ ಆಗಿ ಹೋಗ್ಬಿಡುತ್ತೆ.
ಕರೆಕ್ಟ್.
ಇದು
ಹಾಂ
ಇದು ಬುದ್ಧಿ ಮನಸ್ಸು ದೇಹ ಮೂರು ಸೇರಿರ್ಬೇಕಾದ್ರೆ ಈ ಕೆಲಸ ಆಗುತ್ತೆ.
ಹ್ಞೂ ಹ್ಞೂ ಅಂದರೆ ಒಂದ್ರ ಕಡೆ ಎಲ್ಲ ಗಮನ ಇರಬೇಕು, ಫೋಕಸ್ ಮಾಡೋಂಗೆ.
ಹಾಂ, ಅದು ಮೂರೂ ಮೂರು ಇವಾಗ ಮೂರೂ ಸೇರಿದಾಗ ಒಂದು ಕತ್ ಕೆಲಸ ಆಗುತ್ತೆ.
ಹಾಂ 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 ಕರೆಕ್ಟ್, ಕಂಪ್ಲೀಟ್ ಆಯಿತು.
ಅದೇನೇ ಒಬ್ಬ ಮಲ್ಕೊಂಡಿರ್ತಾನೆ ಅಂತ ಇಟ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ, ಅವನ ಮುಂದೆ ಹೋಗಿ ಒಂದು ಕಪ್ಪು ಕ ಟೀ ಇಟ್ಟರೆ ಏನು ಮಾಡ್ತಾನೆ ಅವನು?
ಹ್ಞೂ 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 ಹ್ಞೂ
ಏನಿಲ್ಲ.
ಅವನಿಗೆ ನೆನಪು ಗೊತ್ತೇ ಇರಲ್ಲ, ಇಟ್ಟಿದ್ದು ಗೊತ್ತಾಗಲ್ಲ, ನೋಡಿಲ್ಲ.
ಯಾಕೆಂದರೆ ಕಣ್ಣು ಕಾಣ ಅವನಿಗೆ ನೋಡಲ್ಲ, ಬುದ್ಧಿ ಹೇಳಲ್ಲ, ಮನಸ್ಸು ಹೇಳಲ್ಲ, ಹಾಂ, ಅದು ಇದ್ದಾಗೆ ಇರುತ್ತೆ ಅದು.
ಹ್ಞೂ ಹಾಂ
ಹಾಗೆ
ಕರೆಕ್ಟ್. ಅಂದರೆ ಅವನಿಗೆ ಅದು ಅಟ್ರಾಕ್ಷನ್ ಆಗಿಲ್ಲ.
ಆಗಲ್ಲ, ಅವನು ಕುಡಿಯೋಕೆ ಆಗಲ್ಲ ಅಲ್ವಾ?
ಹ್ಞೂ ಅಂದರೆ ಎಚ್ಚರಿಕೆ ಇದ್ದಾಗ ಮಾತ್ರ ಅದು ಆಕ್ಟಿವ್ ಆಗುತ್ತೆ.
ಹಾಂ, ಯಾಕೆಂದರೆ ಅವನು ಅವನು ನಿದ್ರಾವಸ್ಥೆಯಲ್ಲಿರ್ತಾನೆ.
ಹಾಂ,
ನಿದ್ರಾವಸ್ಥೆಯಲ್ಲಿ ಮನಸ್ಸು ಬುದ್ಧಿ ದೇಹ ಏನಾಗಿರುತ್ತೆ ಅಂದರೆ, ದೇಹ ಮಲ್ಕೊಂಡ್ಬಿಟ್ಟಿರುತ್ತೆ, ಹಾಂ, ಮನಸ್ಸು ಬುದ್ಧಿ ತಟಸ್ಥವಾಗಿರುತ್ತೆ.
ಮಲಗಿಕೊಂಡಿರುತ್ತೆ. ಹ್ಞೂ ಹೌದು,
ಹ್ಞೂ ಯಾಕೆಂದರೆ ಅವನು ಮಲ್ಕೊಂಡಿರೋವನಿಗೆ ಆ ಬುದ್ಧಿ ಮನಸ್ಸು ಹೇಳಿದರೂ ಕೂಡ ದೇಹ ಹೇಳಲ್ಲ.
ಹೇಳೋದಿಲ್ಲ. ಅಂದರೆ ಒಂದಕ್ಕೊಂದು ಜ ಚೈನ್ ಲಿಂಕ್ ಚೈನ್ ಲಿಂಕ್ ಥರ ಇದು.
ಹೌದು, ಇದು
ಒಂದು ಸಪ್ ಒಂದು ಸ ಕ್ಯಾನ್ಸಲ್, ಒಂದು ಸರಿಯಾದ ಕೆಲಸ ಮಾಡಿಲ್ಲ ಅಂದರೆ ಇನ್ನೆರಡೂ ಆಗಲ್ಲ.
ಆಗಲ್ಲ. ಇದು ಇದು ಬಹಳ ಮುಖ್ಯವಾದದ್ದು, ಇದನ್ನು ತಿಳ್ಕೊಳ್ಬೇಕಿದು ಇದು ಅಲ್ವಾ?
ಓಕೆ. ಹ್ಞೂ ಹೌದು, ತುಂಬ ಚೆನ್ನಾಗಿದೆ ನೀವು ಕೊಟ್ಟಿದ್ದು ಉದಾಹರಣೆ, ತುಂಬ ಇಂಟ್ರೆಸ್ಟ್ ಆಗಿರೋ ಉದಾಹರಣೆ ಕೊಟ್ರಿ.
ಹಾಂ, ಹೌದು ತಾನೆ? ಯಾಕೆ ಹಾಂ ಹಾಂ ಇದು ತುಂಬಾ ಮುಖ್ಯವಾದದ್ದು, ಇದು ಭಾಳ ಮುಖ್ಯವಾದದ್ದು ಇದು. ಅದನ್ನು ತಿಳ್ಕೊಬೇಕು. ಯಾಕೆಂದರೆ ಎಲ್ಲರೂ ಧ್ಯಾನ ಅದು ಇದು ಅಂದರೆ ಏನು ಅಂದರೆ ಸುಮ್ಮನೆ ಕೈ ಹೀಗೆ ಕೂತ್ಕೊಳ್ಳೋದು, ಕಣ್ಮುಚ್ಕೊಳ್ಳೋದು, ಹಾಂ
ಹ್ಞೂ ಸುಮ್ಮನೆ ಏನೋ ಒಂದು ಕೂತ್ಕೊಂಡು ಓಂ ಓಂ ನಮಃ ಶಿವಾಯ ಇವೇ ಇವೇನೋ ಒಂದು ಉಚ್ಚಾರಣೆ ಎತ್ಕೊಂಡು ಹೇಳ್ಕೊಂತ ಹೋಗಿ ಹೋಗೋದು.
ಏ ಏ ಅದು ಅಂದರೆ ಏನೇನೋ ಬಾಯಿಗೆ ಬಂದಿದ್ದು, ಆಮೇಲೆ ಅವ್ರಿಗೆ ಹೇಳ್ಕೊಟ್ಟಿರೋರು ಅವ್ರಿಗೆ ಅವ್ ಅವರೇನೋ ಅದ್ರ ಮುಂದುವರೆದಿರಲ್ಲ, ಅವ್ರಿಗೇನೋ ಯಾವ್ಯಾವುದೋ ಅವ್ರಿಗೆ ಇಷ್ಟ ಬಂದಿದ್ದನ್ನು ಹೇಳ್ಕೊಡ್ತಾರೆ, ಹೀಗೆಲ್ಲ ಮಾಡ್ತಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಸರಿಯಲ್ಲ ಅದು. ಆಮೇಲೆ ಈ ನಾನು ಇವಾಗ ಹೇಳಿದೆ ಇವಾಗ ಈ ಧ್ಯಾನದಲ್ಲಿ
ಹ್ಞೂ ಹ್ಞೂ
ಈ ಈ ಮೂರೂ ಯಾವಾಗ ಬುದ್ಧಿ ಮನಸ್ಸು ದೇಹ ಯಾವಾಗ ಮೂರನ್ನು ಬೇರೆ ಬೇರೆ ಆಗತ್ತೆ, ಆವಾಗ ಅವನು ನಿಜವಾಗಿ ಧ್ಯಾನಾಸಕ್ತ ಆಗ್ತಾನೆ.
ಹ್ಞೂ ಹೌದು. ಹಾಂ ಹಾಂ ಓಕೆ ಓಕೆ
ಗೊತ್ತಾಯ್ತಲ್ಲ? ಇದು ಮೂರು ಯಾವಾಗ, ಯಾಕಂದರೆ ಇವಾಗ ಹೆಂಗಸರು ಜಡೆ ಕಟ್ಕೊಳ್ತಾರೆ, ಆ ಮೂರನ್ನು ಸೇರಿಸಿ ಹೀಗೆ ಹೇಳ್ತಾರೆ,
ಹೌದು, ಕರೆಕ್ಟು. ಹೌದು.
ಗೊತ್ತಾಯ್ತಲ್ಲ? ಇಲ್ಲಿ ಈ ಮೂರು ಸೇರಿದರೆ ಮಾತ್ರನೇ ಕೆಲಸ ಆಗೋದು.
ಹ್ಞೂ ಎರಡರ ಎರಡರಲ್ಲೂ ಕಷ್ಟ, ಇನ್ನೊಂದಾಗ ಆ ಥರ ಬರೋದಿಲ್ಲ, ಆಗಲ್ಲ.
ಈ ಮೂ ಆಗಲ್ಲ, ಒಂದರಲ್ಲೂ ಆಗಲ್ಲ, ಮೂರರಲ್ಲೂ ಆಗಲ್ಲ, ಹಾಗೆ ಅಲ್ವಾ?
ಹೌದು ಹೌದು ಹೌದು,
ಇವ ಬುದ್ಧಿ ಮನಸ್ಸು ಇಲ್ಲದೆ ದೇಹ ಒಂದೇ ಕೆಲಸ ಮಾಡಲ್ಲ.
ಮಾಡೋದಿಲ್ಲ.
ಆಮೇಲೆ ಬುದ್ಧಿ ಮಾತ್ರ ಇದು ದೇಹ ಮನಸ್ಸು ಕೆಲಸ ಮಾಡೋಕ್ಕಾಗಲ್ಲ, ಮೂರು ಇರಬೇಕು.
ಮೂರು ಇರಬೇಕು. ಹ್ಞೂ
ಆ ತಪಸ್ವಿಗೆ ಏನಾಗಿರುತ್ತೆ ಅಂದರೆ ಇದು ಮೂರು ಬೇರೆ ಬೇರೆ ಆಗಿಬಿಟ್ಟಿರುತ್ತೆ.
ಹ್ಞೂ ಹಾಂ
ಆವಾಗ ಆತ್ಮಕ್ಕೆ, ಆತ್ಮ ಇದೆಯಲ್ಲ ಸೋಲ್, ಅದರ ಸುತ್ತಲೂ ಕೋಶಗಳಿರುತ್ತೆ.
ಹೌದು, ಹ್ಞೂ ಹ್ಞೂ ಹ್ಞೂ
ಆತ್ಮ ಸುತ್ತಲೂ ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶ, ಪ್ರಾಣಮಯ ಕೋಶ, ಇದು ಅನ್ನಮಯ ಕೋಶ.
ಹ್ಞೂ ಹ್ಞೂ ಹಾಂ ಓಕೆ ಹಾಂ ಅನ್ನೋದು.
ಅನ್ನದಿಂದ ಆಗೋದು. ಈ ದೇಹ ಇವಾಗ ಒಂದು ಪಾಟ್ನಲ್ಲಿ ಒಂದು ಗಿಡ ಇರುತ್ತೆ, ನೀರು ಹಾಕಿದ್ರೆ ಒಣಗೋಗುತ್ತೆ.
ಹ್ಞೂ ಒಣಗೋಗುತ್ತೆ
ಈ ದೇಹನೂ ಅಷ್ಟೇ, ಆಹಾರ ಕೊಡಿದ್ರೆ ಒಣಗೋಗುತ್ತೆ.
ಅಷ್ಟೇ. ಹೌದು.
ಇದಕ್ಕೆ ಆತೀತವಾಗಿರಬೇಕು. ಇವಾಗ ರಾವಣೇಶ್ವರ ಅವರೆಲ್ಲ ಎಷ್ಟೋ ವರ್ಷಗಳು ತಪಸ್ಸು ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಅನ್ನ ನೀರು ಇಲ್ದಂಗೆ ಮಾಡಿ ಮಾಡಿ ಮಾಡಿದ್ದಾರೆ ಅಲ್ವಾ?
ಹಾಂ, ಹೀಗೆ ಬೇಕಾದಷ್ಟು ಜನ ಅವರು ಹೇಗಿರ್ತಿದ್ರು ಏನು ಅಂದ್ಬಿಟ್ಟು ಇದು ಇದು ಭಾಳ ಒಂದು ಪ್ರಶ್ನೆ ಇದೆ.
ಹಾಂ, ಅದೊಂದು ಪ್ರಶ್ನೆ ಬರುತ್ತೆ.
ಹ್ಞೂ,
ಹ್ಞೂ
ಏನು ಅಂದರೆ ಇವಾಗ ಅವರು, ಇವಾಗ ನಾನು ನಿಮ್ಮನ್ನು ಧ್ಯಾನಕ್ಕೆ ಕೂರಿಸ್ಕೊಂಡು ನಾನು ಪರೀಕ್ಷೆ ಅಂತ ಇಟ್ಕೊಂಡು ಇಟ್ಕೊಳ್ಳಿ, ನಿಮ್ಮನ್ನು ನಾನು ಧ್ಯಾನಕ್ಕೆ ನಿಮಗೆ ಉಪದೇಶ ಕೊಡ್ತೀನಿ ನಾನು ಅಂದರೆ ಉಪ ಅಂದರೆ ನಾನು ನಿಮಗೆ ನಾ ಇದು ಬೇರೆ ಲೋಕಗಳು ಕರ್ಕೊಂಡು ಹೋಗೋದು ಆ ಶಕ್ತಿ ಇರುತ್ತೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಹ್ಞೂ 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 ಓಕೆ ಹಾಂ
ಶಿಷ್ಯ ಆದವನಿಗಿದು ಗೊತ್ತಾಯ್ತಲ್ಲ, ಬೇರೆ ಬೇರೆ ಲೋಕಗಳನ್ನೆಲ್ಲ ಕರ್ಕೊಂಡು ಹೋಗೋದು, ಅದನ್ನೆಲ್ಲ ತೋರಿಸೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಹಂತದಲ್ಲಿ ಏನು ಅಂದರೆ ನಾವು ಕಾಣಿಸ್ಕೊಳ್ಳದೇ ಇರೋ ಹಾಗೆ ಮಾಡ್ಬೋದು ಅದನ್ನು. ಅದಕ್ಕೆ ನಿರಂಜನ ಯೋಗ ಅಂತ ಹೆಸರು.
ಓಕೆ, ಅದು ಇದೆ.
ಅದು ಇದೆ, ರಂಜನ ನಿರಂಜನ.
ಹಾಂ ಹಾಂ ಓಕೆ ಹಾಂ
ಇವಾಗ ಹೇಳ್ತಾರೆ ನೋಡಿ, ನಿರಂಜನ ಅದು ರಂಜನ ಅಂತ.
ಕೆ ಹೆಸ್ರು ಪದಗಳು ಕೇಳಿರ್ತೀವಿ, ಆ ಹೆಸರಿದೆ.
ಹೌದು, ರಂಜನ ಅಂದರೆ ಬೆಳಕು, ರಂಜಿಸೋದು ಅಂದರೆ ಕಾಣ್ ಕಾಣಿಸೋದು.
ಹ್ಞೂ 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 ಹ್ಞೂ
ನಿರಂಜನ ಅಂದರೆ ಕಾಣಿಸ್ತಾ ಇರೋದು. ಇವಾಗ ಇಲ್ಲಿ ಋಷಿಗಳು ಬಂದಿರ್ತಾರೆ, ಇಲ್ಲಿ ಅವರು ಬಂದಿದ್ದರೂ ಕೂಡ ನಮ್ಗೆ ಕಾಣಿಸ್ತಾ ಇಲ್ಲ, ಯಾಕೆಂದರೆ ಅವರು ನಿರಂಜನ ಯೋಗದಲ್ಲಿರ್ತಾರೆ
ಸರಿ. ಓಕೆ, ಅಂದರೆ ಮೂಮೆಂಟ್ ಇರ್ತಾರೆ.
ಇರ್ತಾರೆ ಅವ್ರು ಇರ್ತಾರೆ ಇಲ್ಲಿ, ನಮ್ಮನ್ನು ನೋಡ್ತಾ ಇರ್ತಾರೆ ಅವರು.
ಹಾಂ, ಸರಿ.
ನಾವೇನು ಮಾಡ್ತಾ ಇರ್ತೀವಿ ಎಲ್ಲ ಗೊತ್ತಾಗುತ್ತೆ ಅವ್ರಿಗೆ.
ಹಾಂ ಹಾಂ ಓಕೆ.
ಆದರೆ ನಾವು ಅವ್ರಿಗೆ ನೋಡೋಕ್ಕಾಗಲ್ಲ, ಯಾಕೆಂದರೆ ಅವರು ರಂಜನ ಯೋ ಹೌದು, ಆ ನಿರಂಜನ ಯೋಗ ಬಿಟ್ಟರೆ ಆವಾಗ ಕಾಣಿಸ್ತಾರೆ.
ಹಾಂ, ಆವಾಗ ಕಾಣ್ತಾರೆ. ಈ ಕೆಲವೊಂದಷ್ಟು ಹಳೆ ಸಿನಿಮಾಗಳಲ್ಲಿ ಯಾವಾಗ ಬೇಕೋ ಎಲ್ಲಿ ಬೇಕೋ ಮಾಯ ಆಗಿಬಿಡ್ತಾರೆ, ಎಲ್ಲಿ ಬೇಕೋ ಓಪನ್ ಆಗಿಬಿಡ್ತಾರೆ.
ಮ ಅದೇ ಬ ಅದು ಅದೇ ಅದೇ ಇದೇ ಇದೇನೆ ಅದೇ ಅದು ಇದೆಲ್ಲ ಇದೆ ಇದಕ್ಕೇನೆ ಅದು ಬಂದಿರೋದು ಅದು.
ಈ ಕಾನ್ಸೆಪ್ಟಲ್ಲಿ ಬರುತ್ತೆ ನೋಡಿ ಸರ್ ಇದು ನನಗೆ. ಹಾಂ, ತುಂಬ ಚೆನ್ನಾಗಿದೆ ಇದು. ಹಾಂ.
ಯಾಕೆಂದರೆ ಈ ಯೋಗ ಅಂದರೆ ಬೇಕಾದಷ್ಟಿದೆ.
ಹ್ಞೂ ಹ್ಞೂ
ಇದೇನು ಸ್ವಲ್ಪ ಒಂದು ಒಂದು ನಿಮಿಷದಲ್ಲಿ ಹೇಳುವಂಥ ವಿಷಯನೇ ಅಲ್ಲ ಇದು.
ಸುಮಾರು ಇದೆ, ಒಂದರಿಂದ ಒಂದರಿಂದ ಬೆರಿತಾನೆ ಐತೆ.
ಇದಕ್ಕೆ ವರ್ಷಾನುಗಟ್ಟಲೆ ಹೇಳಿದರೂ ಇದೆ ಇದರಲ್ಲಿ.
ಹಾಂ ಹಾಂ.
ಯಾಕೆಂದರೆ ಅಂಥ ತಪಸ್ಸನ್ನು ಯಾರು ನಿಜವಾಗಿ ಕೊಡ್ತಾರೆ ಅವರನ್ನು ಗುರು ಅಂತ ಕ ಕರಿಬೇಕು, ಹೌದು ಅಲ್ವೋ?
ಹ್ಞೂ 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 ಹಂಡ್ರೆಡ್ ಪರ್ಸೆಂಟ್.
ಹಾಂ, ಯಾರ್ಯಾರನ್ನೋ ಗುರು ಅಂತ ಕರೆದ್ರೆ ಎಲ್ಲಿ ಬರುತ್ತೆ?
ಅಲ್ಲ, ಈ ಥರದ್ದು ಸಾಧಕರು ಆಗ್ಬೋದು, ಆ ಥರದ್ದು ಗುರುಗಳಾಗ್ಬೋದು, ಈಗಿನ ಕಾಲದಲ್ಲಿ ಎಲ್ಲಿ ಸಿಗ್ತಾರೆ ಸರ್?
ಹಾಗೆ ಹಾಗೆ ಹೀಗೆ ಈ dhyana ಅಂತಕ್ಕಂಥದ್ದು ಬಹಳ ಘನವಾದಂಥ ವಿಷಯ ಇದು ಇದು ಆಮೇಲೆ ಈಗ ಇನ್ನೊಂದೇನು ಅಂದರೆ ಆ ಗುರುವಿಗೆ ಇದೆಲ್ಲ ಇರಬೇಕು.
ಹ್ಞೂ ಹ್ಞೂ ತುಂಬ ಚೆನ್ನಾಗೈತೆ. ಹ್ಞೂ
ಅವನು ಇವಾಗ ಯಾರಾದರೂ ಇವಾಗ ಮರಣ ಆದರೆ ಅವನು ಬದುಕಿಸ್ತೋ ಇರೋ ಶಕ್ತಿ ಇರಬೇಕು. ಹಾಂ, ಅವ್ರಿಗೆ ಆಯುಸ್ ಕಡಿಮೆ ಇದ್ದರೆ ಅದನ್ನು ಜಾಸ್ತಿ ಮಾಡ್ಬೋದು.
ಓಕೆ. ಹಾಂ, ಅಷ್ಟು ಶಕ್ತಿ ಇರಬೇಕು.
ಹಾಂ, ಅದು ಎಲ್ಲನೂ ಇರುತ್ತೆ. ಇವಾಗ ಅಂಬರೀಷ್ ಮಹಾರಾಜರು ಇದ್ದರು,
ಹಾಂ ಹಾಂ, ಹೌದು.
ಬೇರೆಯವ್ರು ನಮ್ಮದೇ ಇರ್ಬೋದು, ಬಟ್ ಆದರೆ ಅದು ಈ ಇದ್ದಿದ್ದರಿಂದ ನಾನು ಹೇಳ್ತಾ ಇದ್ದೀನಿ.
ಹ್ಞೂ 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 ಅಂದರೆ ನೀವು ಅವ್ರ ಜೊತೆಯಲ್ಲಿ ಒಡನಾಟ ಇತ್ತು ನಿಮ್ಮದು. ಹ್ಞೂ
ಅವರು ಕೆಲವ್ರಿಗೆ ಅವ್ರು ಏನು ಮಾಡ್ತಿದ್ರು ಅಂದರೆ, ನೋಡಿ ಇವಾಗ ನಿಮ್ಮ ಈ ಆಯಸ್ಸು ಇಷ್ಟನೇ ವಯಸ್ಸಿಗೆ ಮುಗ್ದಿದೆ, ಮುಗಿ ಮುಗಿಯುತ್ತೆ, ನೀವೇನು ಮಾಡ್ತೀರಾ, ಹೋಗ್ತೀರಾ ಅಥವಾ ಇನ್ನೂ ಇರಬೇಕು ಅಂತಿದೆಯಾ ಅಂತ ಕೇಳ್ತಿದ್ರು.
ಹ್ಞೂ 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 <laughs> ನೋಡಿ. ಹಾಂ
ಆವಾಗ ಇವಾಗ ಉದಾಹರಣೆಗೆ ಒಬ್ಬರು ಒಬ್ಬರು ರಿಟೈರ್ಡ್ ಮಿಲಿಟ್ರಿ ಇವರಿದ್ದರು ನಮ್ಮ ಹತ್ರ ಒಬ್ಬರು, ಅವರು ರಾಘವನ್ ಅಂತ.
ಹಾಂ ಹಾಂ ಹಾಂ. ಹ್ಞೂ
ಅವ್ರಿಗೆ ಒಂದು ಎಪ್ಪತ್ತೈದು ವರ್ಷ ಆಗಿದ್ದಾಗ ಅವರು ಒಂದು ದಿವಸ ಅಂಬರೀಷ್ ಮಹಾರಾಜ್ ಕರೆದ್ಬಿಟ್ಟು ಹೇಳಿದರು, ನೋಡಿ ನಿಮ್ಗೆ ಇವಾಗ ಈ ಆಯುಸ್ ಮುಗ್ದಿದೆ, ನೀವೇನು ಮಾಡ್ತೀರಾ, ಇನ್ನೂ ಇರಬೇಕು ಅಂತ ಹೇಗೆ ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ಅವರು ಗುರುಗಳೇ ತಾವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ ಅಂತ ಹೇಳಿ.
ಹ್ಞೂ
ಅದಕ್ಕೆ ಅವರು ಅಂಬರೀಷ್ ಮಹಾರಾಜ್ ಹೇಳಿದರು, ನೀವು ಇನ್ನೊಂದು ಸ್ವಲ್ಪ ಸಾಧನೆ ಮಾಡಿ, ನಾನು ಇದನ್ನು ಹದಿನೈದು ವರ್ಷ ಮುಂದಕ್ಕೆ ಹಾಕ್ತೀನಿ ಅಂದರು.
ಹ್ಞೂ ಹಾಂ, ಪೋಸ್ಟ್ಪೋನ್ ಮಾಡೋ ಥರ ಮುಂದಾಕೋದು,
ಹಾಕ್ಬಿಟ್ರು. ಯಾಕೆಂದರೆ ಅಂಬರೀಷ್ ಅವ್ರಿಗೆ ಅದಿತ್ತು.
ಆ ಶಕ್ತಿ ಇತ್ತು ನೋಡಿ.
ಹೌದು
ಅಂದರೆ ನಮ್ಮಲ್ಲಿದ್ದೋ ಗುರುಗಳು ಅಲ್ಲ, ನಮ್ಮಲ್ಲಿ ಈ ಥರ ನೀವು ಇಷ್ಟೊತ್ತು ಎಲ್ಲ ಹೇಳಿದ್ದಲ್ಲ, ಈ ಎಲ್ಲ ಗುಣಗಳು ಇಟ್ಕೊಂಡಂಥ ಗುರುಗಳು ನಮ್ಮಲ್ಲಿದ್ದರು.
ಅಂತ ಹಾಂ ಅಲ್ವಾ? ಹಾಂ, ಇಂಥವ್ರು ಇಂಥವ್ರು ಇರಬೇಕು.
ಹಾಂ, ಹೌದು.
ಯಾಕಂದರೆ ಗುರು ಬಿಟ್ಟರೆ ಇನ್ನೂ ಆಯಸ್ಸು ಕಡಿಮೆ ಆಗಿಬಿಟ್ರೆ ಏನು ಮಾಡೋದು ಅಷ್ಟೇ.
ಹ್ಞೂ
ಹಾಂ
ಸಾಧನೆ ಮಾಡ ಕಲಿಯೋ ಟೈಮ್ನಲ್ಲೋ ಇಲ್ಲ ಕಲ್ತ ಮೇಲೆ ಅದನ್ನು ಸರಿಯಾದ ಬಳ್ಸೋಕ್ಕಾಗದೇ ಇರೋ ಟೈಮ್ನಲ್ಲಿ, ಅಂದರೆ ಸರಿಯಾದ ಬಳಸ ಬಳಕೆಗಳೇ ಇನ್ನೂ ಕಂಪ್ಲೀಟ್ ಆಗಿರಲ್ಲ, ಆ ಟೈಮ್ನಲ್ಲಿ ಆಯುಸ್ ಮುಗ್ದೋಯ್ತು ಅಂದರೆ ಇಷ್ಟೆಲ್ಲ ಮಾಡಿ ಏನೇನೋ ವಿದ್ಯೆಗಳು ಕಲಿಸ್ಕೊಟ್ಟಿದ್ದು ಒಂದು ನೀರಲ್ಲಿ ಹೋಮ ಮಾಡ್ದಂಗೆ ಆಗಿಬಿಡುತ್ತೆ.
ಹಾಂ ಹ್ಞೂ ಎಲ್ ಎಲ್ಲರಿಗೂ ಹೇಳ್ತಾಯಿದ್ರು. ಆಮೇಲೆ ಒಬ್ಬರು ಡಾಕ್ಟ್ರು ಗೊತ್ತಿರೋರು ಇದ್ದರು ನಮಗೆ, ವಿಲ್ಸನ್ ಗಾರ್ಡನಲ್ಲಿದ್ದರು ಒಬ್ಬರು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರು ತುಂಬ ಕಾಯಿಲೆ ಆಗಿಬಿಟ್ಟಿತ್ತು. ಅವರು ಒಂದ್ಸಲಿ ನಾ ಹೇಳಿದೆ ಅಂಬರೀಷ್ ಮಹಾರಾಜಿಗೆ ಹೀಗೆ ಇವ್ರ ಕಾಯಿಲೆ ಆಗಿಬಿಟ್ಟಿದೆ ಅಂತ, ಅವರ ಹತ್ರ ಉಪದೇಶ ತೊಗೊಂಡಿದ್ರು ಅವರು.
ಹ್ಞೂ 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 ಹ್ಞೂ
ಆವಾಗ ಅಂಬರೀಷ್ ಅವರು ಹೇಳಿದರು, ಆಗ ನೋಡೋಣ ಬನ್ನಿ ಅವರನ್ನು ಅಂತ. ನನ್ನ ನಾನು ಅವರು ಬಂದ್ವಿ.
ಕರ್ಕೊಂಬಂದ್ರಿ ನೀವು.
ಅವರು ಟೆಂತ್ ಕ್ಲಾಸು ಇದು ವಿಲ್ಸನ್ ಗಾರ್ಡನಲ್ಲಿ, ಎಚ್ ಕೆ ಶ್ರೀನಿವಾಸರಾವ್ ಅಂತ ಗೊತ್ತು ಎಲ್ಲರಿಗೂ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅವರು ಅವರು ಒಳ್ಳೆ ಭಾಳ ಒಳ್ಳೆ ಡಾಕ್ಟ್ರ್ ಅವರು.
ಅವರು ವಿಕ್ಟೋರಿಯಾದಿಂದ ರಿಟೈರ್ ಆಗಿದ್ದವರು ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಇದು ಮಾಡ್ತಾಯಿದ್ರು. ಸರಿ, ಅವತ್ತು ಹೋದ್ವಿ, ಮನೆಗೆ ಬಂದರು ಅಂಬರೀಷ್ ಅವರು.
ಹ್ಞೂ ಹ್ಞೂ
ಅವರು ಡಾಕ್ಟ್ರು ಶ್ರೀನಿವಾಸರಾವ್ ಮಲ್ಕೊಂಡಿದ್ರು, ಸೊಳ್ಳೆ ಪರದೆ ಇತ್ತು.
ಹ್ಞೂ ಹ್ಞೂ
ಬಂದು ಹೀಗೆ ನೋಡಿದರು, ಒಂದು ಕ್ಷಣ ನೋಡಿದರು ಅವರನ್ನು ಅಂಬರೀಷ್ ಅವರು ಮಲ್ಕೊಂಡು.
ಅವ್ರು ಮಲ್ಕೊಂಡಿದ್ದಾರೆ.
ಅವರು ಹೇಳಕ್ಕೆ ಹೋದರು, ಅಯ್ಯೋ ಗುರುಗಳು ಬಂದ್ಯಾರು ನಮಸ್ಕಾರ ಮಾಡ್ಕೊಂಡು.
ಹಾಂ ಹಾಂ
ಅದಕ್ಕೆ ಇವ್ರು ಹೇಳಿದ್ರು ಬೇಡ ಮಲ್ಕೊಳ್ಳಿ ಅಂತ ಹೇಳಿದರು.
ಓಕೆ. ಹಾಂ.
ಅವರು ಹೀಗೆ ಎರಡು ನಿಮಿಷ ಒಂದು ಒಂದು ನಿಮಿಷ ನೋಡಿದರು ಅಷ್ಟೇ, ನಡೀರಿ ಹೋಗೋಣ ಅಂದರು ನನ್ನ.
ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ. ಅವರೇನು ಹೇಳಿದರು ಅಂದರೆ, ಅವರು ಶ್ರೀನಿವಾಸರಾವ್ ಆಯ್ತು ಇದು ಎಂಡು ಈಗ ಬಂದಿದೆ ಅಂತ ಅವರು ಹೇಳಿದರು, ನಂಗೆ ಹೇಳಿತ್ತಿದ್ರು, ಓ ಎಂಡು ಬಂದಿದೆಯಪ್ಪ ಅಷ್ಟೇ ಇದು ಅಂತ.
ಹಾಂ ಓಕೆ. ಹಾಂ ಹಾಂ.
ಸರಿ, ಆಮೇಲೆ ಅವರು ಅದು ಏನು ಮಾಡಿದ್ರು ಏನೋ ನನಗೂ ಅರ್ಥನೇ ಆಗಲಿಲ್ಲ.
ಹ್ಞೂ
ಬಂದ್ವಿ, ಕೂತ್ಕೊಂಡು ಕಾರಲ್ಲಿ ಕೂತ್ಕೊಂಡು ಅವರು ಅಂಬರೀಷ್ ಅವರು ಡ್ರೈವ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅಲ್ಲಿ ಹಾಗೇ ಬಂದು ಮುಂದೆ ಅಲ್ಲ ಹೋ ಇದಿದೆ ಹೊಂಬೇಗೌಡ ಸ್ಕೂಲಿದೆ ನೋಡಿ ಮುಂದೆ, ಅಲ್ಲಿಂದ ಲಾಲ್ಬಾಗ್ ಕಡೆ ತಿರುಗಿದರು ಆ ಕಡೆಗೆ.
ಹ್ಞೂ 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 ಓಕೆ.
ಅದು ತಿರುಗಿದ ಮೇಲೆ ಆಮೇಲೆ ಅವರು ಹೇಳಿದರು, ಅವ್ರಿಗೆ ಇಪ್ಪತ್ತ್ಮೂರನೇ ತಾರೀಕು ಅವ್ರಿಗೆ ಹೇಳ್ತಾರೆ,
ಹ್ಞೂ ಅಂದರೆ ಈಗ ಮಲಗಿರೋರು.
ಹಾಂ ಇಪ್ಪತ್ತ್ಮೂರನೇ ತಾರೀಕು ಹೇಳ್ತಾರೆ.
ಹಾಂ.
ಆಮೇಲೆ ಅವರು ಎಂಟು ವರ್ಷ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಎಂಟು ವರ್ಷ ಆದಮೇಲೆ ಅವರಿಗೆ ಒಂದು ಕಣ್ಣು ಆಪ್ರೇಷನ್ ಆಗುತ್ತೆ, ಆವಾಗ ಅದು ಸಕ್ಸಸ್ಫುಲ್ ಆಗಲ್ಲ.
ಹ್ಞೂ ಓಕೆ. ಫೇಲ್ಯೂರ್ ಆಗುತ್ತೆ.
ಆಮೇಲೆ ಇದಾದಮೇಲೆ ಅವ್ರಿಗೆ ಒಂದು ದಿವಸ ಒಂದು ಸ್ವಲ್ಪ ಲೂಸ್ ಮೋಷನ್ ಆಗುತ್ತೆ, ಅದು ಲಾಸ್ಟ್ ಡೇ ಅಂತ ಹೇಳಿದರು.
ಹ್ಞೂ ಹ್ಞೂ ಅಂದರೆ ಪಕ್ಕಾ ಡೀಟೇಲಾಗಿ ಹೇಳ್ಬಿಟ್ರು.
ಹೀಗೇ ಆಯಿತು.
ಹ್ಞೂ
ನಾನೇನೇನು ಅವ್ರು ಹೇಳಿದರೋ
ಅಂದರೆ ಫ್ಯೂಚರ್ ನೋಡಿಬಿಟ್ರು ಅವ್ರದ್ದು ಏನೈತೆ ಫ್ಯೂಚರ್ ಅಂತ.
ಎಲ್ಲ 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 ಅವ್ರು ತ್ರಿಕಾಲ ಜ್ಞಾನಿಗಳವರು. ಆಮೇಲೆ ನಾನು ಹೇಳಿದೆ, ಅವ್ರ ಮನೇಲಿ ಫೋನ್ ಮಾಡಿದೆ, ಹೀಗೆ ಅವರು ಡಾಕ್ಟ್ರು ಹೇಳ್ತಾರಂತೆ ಇಪ್ಪತ್ತ್ಮೂರು ಇದಕ್ಕೆ.
ಹಾಂ. ಹ್ಞೂ ಹ್ಞೂ
ಅವ್ರೇನು ತಿಳ್ಕೊಂಬಿಟ್ರು, ನಾನು ಹೇಳ್ಬಿಟ್ಟಿದ್ದೀನಿ, ಓ ಡಾಕ್ಟ್ರ್ ಹೇಳ್ಬಿಟ್ರು ಅಂತಂತಂದರು. ಅಯ್ಯಯ್ಯೋ, ಹ್ಞೂ ನನ್ನ ನಾನು ನಾ ಹೇಳಿದ್ದಲ್ಲ, ಅಂಬರೀಷ್ ಅವ್ರು ಹೇಳಿದ್ದು ಇದನ್ನು ಅವ್ರು ಹೇಳಿದ್ದಾರೆ ಅಂತ.
ಅಂದರೆ ನೀವು ನಿಮ್ಮನ್ನು ಇದು ಮಾಡಿಕೊಂಡ್ರು. ಹಾಂ ಹಾಂ ಹಾಂ.
ಕರೆಕ್ಟಾಗಿ ಇಪ್ಪತ್ತ್ಮೂರನೇ ತಾರೀಕು ಎದ್ಬಿಟ್ರು. ಆಮೇಲೆ ಪ್ರಾಕ್ಟೀಸ್ ಶುರು ಮಾಡಿದ್ರು. ಆಮೇಲೆ ಏನೇನು ಅವರು ಹೇಳಿದರೋ ಅದೇ ಥರ ಅವ್ರಿಗೆ ಒಂದು ದಿವಸ ಆ ಕಣ್ಣು ಆಪ್ರೇಷನ್ ಆಯಿತು, ಸಕ್ಸಸ್ಫುಲ್ ಆಗಲಿಲ್ಲ.
ಮಿರಾಕಲ್. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಒಂದು ದಿವಸ ಲೂಸ್ ಮೋಷನ್ ಆಯಿತು.
ಹ್ಞೂ
ಅವತ್ತು ಅವ್ರಿಗೆ ಕೃಷ್ಣನ ದರ್ಶನ ಆಗಿದೆ ಅವತ್ತು.
ಓಕೆ.
ಹೌದು, ಬಂದು ಮೂಲೆಯಲ್ಲಿ ನಿಂತ ಹಾಗೆ.
ಹಾಂ ಹಾಂ.
ಆಮೇಲೆ ಅವ್ರ ದೇಹ ಬಿಟ್ಬಿಟ್ರು.
ಅದೇ ಲಾಸ್ಟು.
ಹೌದು, ಅಲ್ಲಿ ಅಲ್ಲಿ ಅಲ್ಲಿಗೆ ಮುಗೀತದು.
ಹ್ಞೂ Okay okay.
ಹಾಗೆ ಈ ಧ್ಯಾನ ಅಂತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಕಲ್ತ್ಕೋಬೇಕು. ಆಮೇಲೆ
ಹ್ಞೂ ಹ್ಞೂ
ಈ ಗುರುಗಳು ಅನ್ನಿಸ್ಕೊಡೋರಿಗೆ ಅರಿಷಡ್ ವರ್ಗಗಳು ಏನಿರುತ್ತೆ ಅದನ್ನು ಸರಿಯಾದ ರೀತಿಯಲ್ಲಿ, ಇವಾಗ ಅರಿಷಡ್ ವರ್ಗ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇದು ಎಲ್ಲರಿಗೂ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಆದರೆ ಇದನ್ನು ಜನರ ಒಳಿತಿಗಾಗಿ ಉಪಯೋಗಿಸ್ಕೋಬೇಕು.
ಹ್ಞೂ ಹ್ಞೂ ದುರುಪಯೋಗ ಮಾಡೋಂಗಿಲ್ಲ, ದುರುಪಯೋಗ ಮಾಡಬಾರ್ದು.
ಕಾ ದುರ್ಯೋ ಅದು ಕಾ ಯಾಕಂದರೆ ಇವಾಗ ಏನಾಯಿತು ಅಂದರೆ, ಇವಾಗ ಒಂದು ಉದಾಹರಣೆಗೆ ವಿಶ್ವಾಮಿತ್ರರು ಮಹರ್ಷಿಗಳು, ಅವರೇನಾಯಿತು ಅಂದರೆ ತ್ರಿಶಂಕು ಅವನ ರಾಜ.
ಹ್ಞೂ ಹಾಂ ಹೌದು. ಹ್ಞೂ ಹ್ಞೂ ಹ್ಞೂ.